ದೇವರ ಒಬ್ಬ ಒಂದ ರಾಜ್ಯಕ್ಕ, ಒಂದ ರಾಜ್ಯಕ್ಕ ಅಂಶ, ರಾಜ್ಯದ ಅಂಶಕ್ಕ ಗುರು ಆಗ್ಯಾನ.
ಹೌದು,
ರಾಜ್ಯ ಅಂದ್ರ ಅದೇ, ಅಂಶ ಅಂದ್ರೆ ಒಂದೇ. ಗುರು ಆಗ್ಯಾನ, ಯಾವ ರಾಜ್ಯಕ್ಕ ಗುರುವಾದ ಅನ್ನತಕ್ಕಂಥದ್ದು ಅವ್ರಿಗೆ ಪ್ರಶ್ನೆ ಕೇಳಿದ್ದೇವೆ ನಾವು.
ಹೌದು.
ಅವ್ರು ಹೇಳಿದ್ರು.
ಏನತ್ತ?
ಶ್ರೀ ಅಂಶಕ್ಕ ಗುರುವಾಗ್ಯಾನಂತ.
ಹೌದು.
ಶ್ರೀ ಅಂದ್ರೆ ಎಲ್ಲಾರಿಗೂ ಗೊತ್ತ.
ಹಾ.
ಶ್ರೀ ಅಂದ್ರೆ ಹೆಣ್ಣ.
ಹೌದು.
ಮತ್ತೆ ಹೇಳೋದು ಹೇಳ್ತಾರೆ, ಸ್ವಲ್ಪ ಹೌದ ನಂಗೆ ಹೇಳ್ರಿ ಉತ್ತರ.
ಹಾ.
ಶ್ರೀ ಅಂಶಕ್ಕ, ಶ್ರೀ ಅಂಶದ ರಾಜ್ಯಕ್ಕ ಗುರುವಾಗ್ಯಾನ ಅಂತ ಹೇಳಿದ್ರಿ ನೀವು.
ಹೌದು.
ಅಣ್ಣ ಬರಂಗಿಲ್ಲಪ್ಪ, ನನಗೆ ಬರಂಗಿಲ್ಲ, ನೀ ಹೇಳಂದ್ರೆ ನಾ ಹೇಳತ್ತವಲ್ಲ.
ಹೌದು.
ಹಾ, ಏನಾರು ಹೇಳೋದು ಅಲ್ಲದು.
ಹಾ.
ಒಂದು ಒಪ್ಪಂಗ ಹೌದನಂಗ, ನಾಲ್ಕು ಮಂದಿ ಹೌದನಂಗ.
ಹೌದು.
ಅದ್ರ ಉತ್ತರ ಹೇಳಬೇಕು.
ಹೌದು ಹೌದು.
ಇನ್ನು ಕ್ಯಾವಿ ಹೆಚ್ಚಿಗೋ ಅಥವಾ ಕಂಬಳಿ ಹೆಚ್ಚಿಗೋ ಅನ್ನತಕ್ಕಂಥದ್ದು ಮಾತು ವಿಷಯ ಇಟ್ಟಿದ್ದೇವೆ ನಾವು.
ಕಂಬಳಿ. ಹೌದಾ?
ಹೇಳಿದ್ರು ಅವರು.
ಏನಂತ ಹೇಳಿದ್ರಪ್ಪ ಸರು?
ಕಂಬಳಿನೂ ಅಟ್ಟೆ ದೇವ್ರಿಗೆ ಬಂದೈತಿ, ಕ್ಯಾವಿನ ಅಟ್ಟೆ ಐತಿ.
ಹೌದು.
ಕಂಬಳಿ ಏನೇನು ಪಾವಾಡಗಳನ್ನ ಮಾಡ್ಯಾವ ಅನ್ನತಕ್ಕಂಥದ್ದು ಮಾತು ಹೇಳಿದ್ರು ಜಿ ಕ್ಯಾವಿದು.
ಹಾ ಹಾ.
ಯಾವ ಪಕ್ಕೀರ್ ಮುತ್ತಾಗ ಹೋಯ್ತು, ಪಕ್ಕೀರ್ ಮುತ್ತಿ ಪಾವಾಡ ಮಾಡಿದ.
ಹೌದು.
ಇಲ್ಲಿ ಪಾವಾಡ ಆಯ್ತು ಅನ್ನತಕ್ಕಂಥದ್ದು, ಕ್ಯಾವಿ ಇಂಥದ್ದು ಪಾವಾಡ ಮಾಡಿದ ಅನ್ನತಕ್ಕಂಥದ್ದು ಮಾತನ್ನ ಹೇಳ್ದ.
ಹೌದು.
ಅದು ಹ್ಯಾಂಗ ಹೋಗ್ಬಾರ್ದು ಮಸ್ತಾರ.
ಹಾ ಹಾ.
ಕಂಬಳಿದು ಹ್ಯಾಂಗ ಹೋಗ್ತದ ಅದನ್ನು ಹ್ಯಾಂಗ ಬರ್ಬೇಕು.
ಹೌದು.
ಕಂಬಳಿ ಹ್ಯಾಂಗ ಹುಟ್ಟುದು?
ಹೆಂಗ್ರಿಪ್ಪ?
ಪರಮಾತ್ಮ ಕೈಲಾಸದಾಗ ಪರಮಾತ್ಮಗ ಪಟ್ಟಗಟ್ಟಾಗ ಕಂಬಳಿ ಹುಡ್ತು.
ಹೌದು.
ಕಂಬಳಿ ಪರಮಾತ್ಮಗ ಪಟ್ಟಗಟ್ಟಾಗ ಕಂಬಳಿ ಬೇಕಾಯ್ತು.
ಹೌದು.
ಆ ಮೂರು ಮಂದಿ ಋಷಿಗಳ ರೋಮದಿಂದ, ಏನೋ ಋಷಿಗಳ ಮೈಯಾನ ಕೂದಲದಿಂದ ಕಂಬಳಿಯನ್ನು ತಯಾರಾಯ್ತು.
ಹಾ ಹಾ. ಹೌದು.
ತಯಾರಾಗಿ ಪರಮಾತ್ಮನ ಪಟ್ಟ ಮುಗಿತು.
ಹೌದು.
ಆ ಮೂರು ಗಂಬಳಿ, ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ ಅನ್ನತಕ್ಕಂಥದ್ದು ಮೂರು ಮಂದಿ ಮೂರು ಸಿದ್ಧರಿಗೆ, ಬೀರದೇವರಿಗೆ ಮತ್ತು ರೇವಣ ಸಿದ್ಧಗ, ಅಮೋಘ ಸಿದ್ಧಗ.
ಹಾ ಹಾ. ಹೌದು. ಹೌದು. ಹೌದು.
ಮೂರು ಮಂದಿಗೆ ಮುಂದೊಂದು ಸಿದ್ಧರ ಕಂಬಳಿ ತಗೊಂಡು ಮರ್ತ ಲೋಕ ಕಂಬಳಿ ಬತ್ತಲಿಗೆ.
ಹೌದು ಹೌದು.
ಹೌದಾ?
ಹಾ ಹಾ.
ಅದಕ್ಕೆ ಪ್ರಥಮದಲ್ಲಿ ಕ್ಯಾವಿ ಎಲ್ಲಿ ಹುಟ್ಟಿತು?
ಹೌದಾ? ಹಾ.
ಎದರದಿಂದ ಹುಟ್ಟಿತು?
ಹೌದು.
ಅಲ್ಲಿದಿಂದ ಬರೋಕ ಮಸ್ತರ ನಡುವೆ ಅಲ್ಲಿ ಪಾವಾಡ ಆಯ್ತು, ಇಲ್ಲಿ ಪಾವಾಡ ಆಯ್ತು, ಇಲ್ಲಿ ಧ್ವಜ ಆದಿದು.
ಹಾ.
ಹನುಮಂತವ್ರ ಗುಡಿ ಮುಂದೆ ಧ್ವಜ ಕಟ್ಟಾರ, ಒಯ್ದು ನಾವು ಜೀಪಿ ಕಟ್ಕೊಂಡು ನಾವು ಊರಿಗೆ ಹೋಗ್ತೀವಿ.
ಹೌದು ಹೌದು.
ಏ ಧ್ವಜ ಎಲ್ಲಿದೆ ಅಂದ್ರೆ ಹನುಮಂತವ್ರ ಎಲ್ಲಿದು ಅವ್ರಪ್ಪ ಅಂದ್ರ ಯೋಗಾಪುರ ಹನುಮಂತವ್ರ ಗುಡಿ ಅಂತ ಐತಿ, ಗುಡಿ ಮುಗಿದ ಅಂತ ನಾವು ಹೇಳ್ತೀವಿ.
ಹೌದು.
ಅದಕ್ಕ ಕ್ಯಾವಿ ಎಲ್ಲಿದಿಂದ ಹುಟ್ಟಿತು?
ಹೌದು, ಬೇಕಲ್ಲದು.
ಎದರದಿಂದ ಕ್ಯಾವಿ ಬತ್ತು?
ಹೌದು.
ಅಲ್ಲಿ ತಳದಿಂದ ಬರ್ಬೇಕ.
ಹಾ ಹಾ.
ಬರಾಗಲ್ಲ ಅಂತ ಹೇಳಿ ಇಲ್ಲಿದೆ ಹುಟ್ಟಿತು, ಇದ್ರ ಸಂಬಂಧ ಇಲ್ಲಿ ಬತ್ತು ಅಂತ ನಾ ಹೇಳಿ ಮಂಗಳಾರತಿ ಮಾಡಿ ಹೋಗ್ತೀನಿ ಯೋಗಾಪುರದಾಗ.
ಹೌದು.
ಅದು ಪಾರಾಟ ಮಾಡಿದ್ ಬೇಕಾಗಿಲ್ಲ.
ಹಾ ಹಾ.
ಆ ಕೈಲಾಸದಾಗ ಕಂಬಳಿ ಮೂರು ಮಂದಿ ಋಷಿದಿಂದ ರೋಮದಿಂದ ಹ್ಯಾಂಗ ತಯಾರಾಯ್ತು, ಹ್ಯಾಂಗ ಯಾರದಿಂದ ಈ ಕ್ಯಾವಿ ತಯಾರಾಯ್ತು, ಎದರ ಸಂಬಂಧ ಮರ್ತ ಲೋಕಕ್ಕೆ ಬತ್ತು ಅನ್ನತಕ್ಕಂಥದ್ದು ಮುಂದಿನ ಪಾಳ ಕೇಳು.
ಹೌದು. ಹಾ ಹಾ. ಹೌದು. ಹೌದೌದು.
ಬರಂಗಿಲ್ಲ ಅಂತ ನನಗೆ ಕೇಳ, ನಾ ಹೇಳ್ತೇವೆ.
ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇನ್ನೊಂದೆರಡು ವಿಷಯಗಳನ್ನು ಕೇಳ್ದವ ನಮಗ.
ಏನತ್ರಿಪ್ಪ?
ಆ ಪಂಚ ರೇವಣ ಸಿದ್ಧನ ಪಂಚಪೀಠಗಳನ್ನ 5 ಪೀಠಗಳದಾವ.
ಹೌದು.
ಆ 5 ಪೀಠಗಳದಾಗ
ಆಹಾ. ಹೌದು.
ಆ ಒಂದು ಪೀಠಕ್ಕ
ಹೌದು.
5 ಪೀಠದೊಳಗ ಆ ಹಸಿರು ಹಳದಿ ಧ್ವಜ ಯಾವ ಪೀಠಕ್ಕೈತಿ?
ಹೌದು.
ಅದು ಅದಕ್ಕೆ ಬತ್ತು.
ಹೌದು.
ಹಳದಿ ಪೀಠ ಅದಕ್ಕೈತಿ? ಭಂಡಾರ ಕಲರ್ ಹಳದಿ ಪೀಠಕ್ಕೆ ಹಳದಿ ಕಲರ್
ಹಾ.
ಯಾವ ಪೀಠಕ್ಕೈತಿ ಹಳದಿ ಧ್ವಜ? ಮತ್ತ ಅದೇ ಲಿಂಗ, ಅದೇ ಲಿಂಗಕ್ಕೆ, ಅದೇ ಗುಡಿಯಾಗ ಲಿಂಗ, ಅದೇ ಪೀಠ ಲಿಂಗದಾಗ ಲಿಂಗಕ್ಕ ಹಳದಿ ಬಣ್ಣನ ಹಚ್ತಾರ.
ಹೌದು.
ಅದು ಯಾಕೆ ಹಚ್ತಾರ?
ಹೌದಾ?
ಅಂತ ಕೇಳ್ಯಾರ ಅವರು.
ಕೇಳ್ಯಾರಲ್ರಿಪ್ಪ.
5 ಪೀಠದೊಳಗೆ ಯಾವ ಪೀಠಕ್ಕ ಹಳದಿ ಧ್ವಜ ಅದ?
ಹೌದು.
ರಂಭಾಪುರಿ ಪೀಠಕ್ಕಂತೇಳಿ ಹಳದಿ ಧ್ವಜ ಐತಿ.
ಹೌದು ಹೌದು.
ಆ?
ಹಾ.
ರಂಭಾಪುರಿ ಪೀಠಕ್ಕ ಹಳದಿ ಧ್ವಜ ಐತಿ. ಪೀಠಗಳನ್ನ 5 ಪೀಠಗಳನ್ನ ಅವು ಯಾಕೆ ಅಲ್ಲಿಗೆ ಬತ್ತು? ಅದು ಹಳದಿ ಲಿಂಗಕ್ಕೆ ಯಾಕೆ ಅಲ್ಲಿ ಲಿಂಗಕ್ಕೆ ರೇಪಿಸಿದ್ರು?
ಹೌದು.
ಆ? ಅದರೊಳಗೆ 3 ಮಂದಿ ಇದಾರ.
ಹೌದಾ?
ಈರ ಪೀರ ಬೀರ.
ಹೌದು ಹೌದು.
ಆ? ಈರ ಪೀರ ಬೀರ ಅವ್ರ ಗುರ್ತು ಸಿಕ್ಕ ಅವ್ರ ಗುರ್ತಕ್ಕಾಗಿ ಅಲ್ಲಿ ರೇಪಿಸಬೇಕಾಯ್ತು, ಆ ಧ್ವಜ ಅಲ್ಲಿ ಬರ್ಬೇಕಾಯ್ತು.
ಹೌದು.
ಇದು ನಿನ್ನ ಉತ್ತರ.
ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕ ಕಂಬಳಿ ಹ್ಯಾಂಗ ಕೈಲಾಸದಿಂದ ಹುಡ್ತು ನೋಡು.
ಹೌದು.
ಕ್ಯಾವಿ ಎಲ್ಲಿದಿಂದ ಹುಡ್ತು, ಎದರ ಸಮಾನ ಬತ್ತಿಲಿ ಕೈಲಾಸಕ್ಕೆ ಅನ್ನತಕ್ಕಂಥದ್ದು ಮುಂದಿನ ಪಾಳಕ್ಕ ಹೇಳ್ರಿ. ಬಾಳ ಮಾತಾಡಲಾರ್ದೆ ಪದ್ಯನ ಹಾಡ್ಬೇಕಂತ ಹೇಳಿ ನಮ್ಮ ಅನೋರ್ ಯಾರಿನಾಗ.
ಹಾ. ಹೌದು.
ಅದಕ್ಕೊಂದು ಯಥಾ ಪ್ರಕಾರ ಜನರಲ್ ಕ್ಯಾಲಿಯನ್ನ ಹಾಡಿ ಸರಿಜೋಡಿ ಸಂಘಕ್ಕೆ ಬಾಳ ಹೋಗ್ತವೆ.
ಹಾಡಿ ಹಾ ಹಾ.